Hi hello guys, welcome and welcome back to my channel. ಬನ್ನಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Come let's go.
Hey guys, welcome back. So ಇವಳು ಎಣ್ಣೆ ಎಲ್ಲ ಹಚ್ಕೊಂಡು ರೆಡಿ ಆಗಿದ್ದಾಳೆ ಸ್ನಾನ ಮಾಡೋದಕ್ಕೆ. ಸೊ ನಾವು ಸಂಕ್ರಾಂತಿ ಭೋಗಿ ದಿನ ಈ ರೀತಿ ಎಣ್ಣೆ ಮತ್ತು ಅರಿಶಿನ ಎಳ್ಳು ಹಚ್ಕೊಂಡು ಸ್ನಾನ ಮಾಡ್ತೀವಿ. ಸೊ ನಮ್ಮ ಮನೇಲಿ ಪ್ರತಿ ವರ್ಷ ನಾವು ಚಿಕ್ಕವರಿದ್ದಾಗಿಂದಲೇ ಇದೇ ರೀತಿ ಮಾಡ್ತಾಯಿದ್ರು. ಸೊ ಎವ್ರಿ ಫೆಸ್ಟಿವಲ್ಗೂ ಸೊ ಹಾಗೆ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಸೀಗೆಕಾಯಿ ಮತ್ತು ಅಂಟವಾಳಕಾಯಿ ಎಲ್ಲ ನೆನೆಸಿಟ್ಟಿದ್ದೀನಿ. ಸೊ ಅದನ್ನು ಕುದಿಸ್ಬಿಟ್ಟು ಹಾಗೆ ಹಚ್ತಾ ಇದ್ರು ನಮ್ಮ ಮನೆಯಲ್ಲಿ. ಸೊ ನಾನು ಇವಾಗ ಸ್ವಲ್ಪ ಮಿಕ್ಸಿ ಮಾಡಿ ಸ್ವಲ್ಪ ಪೇಸ್ಟ್ ಮಾಡಿ ಇವಳಿಗೆ ಹಚ್ಚಿದ್ದೆ. ಸೊ ಆ್ಯಂಡ್ ಇವಾಗ ಹಬ್ಬಗಳು ಬಂದರೆ ಸಾಕು, ಹಿಂದಿನ ದಿನ ಈ ರೀತಿ ಎಣ್ಣೆ ಸ್ನಾನ ಎಲ್ಲ ಮಾಡಿಸೋರು ನಮ್ಮ ಮನೆಯಲ್ಲಿ. ಸೊ ಸ್ಟಿಲ್ ನಮ್ಮ ಮ್ಯಾರೇಜ್ ಆಗೋ ತನಕನೂ ಮಾಡ್ತಾಯಿದ್ವಿ. ಆ್ಯಂಡ್ ಇವಾಗ ಕೂಡ ಅಲ್ಲಿ ಹೋದರೆ ಹಾಗೆ ಮಾಡ್ತಾರೆ. ಸೊ ಅದೊಂದು ಏನು ಪದ್ಧತಿ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಿದ್ದೀನಿ ಅಷ್ಟೇ. ಅದಾದಮೇಲೆ ಊಟ ಮಾಡಿದ್ವಿ. ಸೊ ಸಾಯಂಕಾಲ ಇವಳಿಗೆ ಹಣ್ಣು ಎರೆಯೋದಂತ ಶಾಸ್ತ್ರ ಮಾಡ್ತಾಯಿದ್ದೀವಿ. ಕರಿ ತೆಗೆಯೋದು, ದೃಷ್ಟಿ ತೆಗೆಯೋದು ಅಂತೆಲ್ಲ ಹೇಳ್ತಾರೆ. ಸೊ ನಾನು ಮತ್ತು ಇವರು ಸೇರಿನೇ ದೃಷ್ಟಿ ತೆಗಿತೀವಿ. ಸೊ ಇಲ್ಲಿ ಯಾರು ಬರೋದಿಲ್ಲ ಆ್ಯಂಡ್ ಇಲ್ಲಿ ಯಾರು ಇಲ್ಲ ಹೇಳಬೇಕು ಅಂದರೆ. ಸೊ ಹಾಗಾಗಿ ನಾವಷ್ಟೇ ಮನೆಯಲ್ಲಿ ಈ ರೀತಿ ಎಲ್ಲ ಮಾಡ್ತಾಯಿದ್ದೀವಿ. ಆ್ಯಂಡ್ ಫಸ್ಟ್ ವರ್ಷದಿಂದನೂ ಇವಳಿಗೆ ಫಸ್ಟ್ ಇಯರ್ ಇದ್ದಾಗಿಂದನೂ ಇದೇ ರೀತಿ ಮಾಡ್ತಾ ಬಂದಿದ್ದೀನಿ. ಆ್ಯಂಡ್ ಇವಾಗ ಸೊ ಗೊತ್ತಿಲ್ಲ, 8 ವರ್ಷ 9 ವರ್ಷ ಏನೋ ಇರುತ್ತೆ ಅನಿಸುತ್ತೆ. ಸೊ ಅಲ್ಲಿವರೆಗೂ ಮಾಡ್ಬೋದು. ಸೊ ಈ ರೀತಿ ಎಲ್ಲ ಮಾಡಿದರೆ ವರ್ಷದ ದೃಷ್ಟಿ ಎಲ್ಲ ಹೋಗುತ್ತಂತೆ, ಕರಿ ಹರಿಯೋದು, ಕರಿ ತೆಗೀತು ಅಂತ ಎಲ್ಲ ಹೇಳ್ತಾರೆ. ಸೊ ನಾವಿಲ್ಲಿ ಇಬ್ಬರು ಸೇರಿ ದೃಷ್ಟಿ ತೆಗಿತಾ ಇದ್ದೀವಿ. ಇವಾಗ ನಾನು ಇಲ್ಲಿ ಇವಳಿಗೆ ಆ್ಯಂಟಿ ಕ್ಲಾಕ್ ವೈಸ್ ಮತ್ತು ಕ್ಲಾಕ್ ವೈಸಿಂದ ದೃಷ್ಟಿ ತೆಗಿತಾ ಇದ್ದೀನಿ. ಸೊ ದೃಷ್ಟಿ ತೆಗೆದು ಏನಿಲ್ಲ, ಹಣ್ಣೆಲ್ಲ ಹಾಕ್ತೀವಿ. ಆಮೇಲೆ ಏನೇನು ಇರುತ್ತಲ್ಲ ಹಣ್ಣುಗಳು, ಆಮೇಲೆ ಈ ಏನು ಗೋಡಂಬಿ, ದ್ರಾಕ್ಷಿ ಇವೆಲ್ಲ ಬರುತ್ತಲ್ವ, ಬಾದಾಮಿ. ಸೊ ಅದರಿಂದ ಎಲ್ಲನೂ ಇಟ್ಟು ಹಣ್ಣುಗಳು ಎಲ್ಲ ಹಣ್ಣು, ಬಾರೆಹಣ್ಣು, ಕಬ್ಬು ಇದೆಲ್ಲ ಇಟ್ಟು ಹಣ್ಣು ಎರೆಯೋದು. ಸೊ ನಾನಿಲ್ಲಿ ನಮ್ಮನೇಲಿ ಏನೇನೆಲ್ಲ ಇದ್ದಾವೆ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇವಳಿಗೆ ಹಣ್ಣು ಎರಿತಾ ಇದ್ದೀನಿ. ಹಾಗೆ ಇವಾಗ ಎಳ್ಳು ಬೆಲ್ಲ ಇರುತ್ತಲ್ವ, ಅದು ಕೂಡ ಹಾಕೋದು, ಅದರಿಂದನೂ ಕೂಡ ಎರೆಯೋದು. ಸೊ ಒಂದು 5 ಸತಿ ಅಷ್ಟೇ. ಆ್ಯಂಡ್ ಹಾಗೆ ಹೇಳಬೇಕು ಅಂದರೆ ಇಲ್ಲಿ ತುಂಬ ಅಕ್ಕಪಕ್ಕ ಎಲ್ಲ ಕರೆದು ಈ ರೀತಿ ಎಲ್ಲ ಮಾಡಿಸ್ತಾರೆ. ಬಟ್ ಇಲ್ಲಿ ಯಾರು ಇಲ್ಲ. ಸೊ ಹಾಗಾಗಿ ನಾನು ಮತ್ತು ಇವರು ಅಷ್ಟೇ ಮಾಡ್ತೀವಿ. ಮುಂಚೆಯಿಂದನೂ ಇವಳಿಗೆ ಸೊ ಮಂತ್ ಬೇಬಿ ಇದ್ದಾಗಿಂದನೂ ನಾವಿಬ್ಬರೇ ಮಾಡ್ತಾ ಬಂದಿದ್ವಿ. ಸೊ ಯಾವುದು ಮಿಸ್ ಮಾಡಲ್ಲ ನಾನು. ಸೊ ಅದರಲ್ಲಿ ಇವಳಿಗೆ ಚೆನ್ನಾಗಿ ರೆಡಿ ಮಾಡಿರ್ತೀನಿ, ಚೆನ್ನಾಗಿ ಓಡಾಡ್ಕೊಂಡಿರ್ತಾಳೆ, ಚೆನ್ನಾಗಿ ಮಾತಾಡಿಸ್ತಾಳೆ ಎಲ್ರೂ. ಸೊ ಹಾಗಾಗಿ ದೃಷ್ಟಿ ಆಗ್ತಾ ಇರತ್ತೆ, ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿರ್ತಾಳೆ. ಸೊ ಹಾಗಾಗಿ ನಾನು ದೃಷ್ಟಿ ಅಂತೂ ತೆಗಿಲೇಬೇಕು. ಸೊ ದೃಷ್ಟಿ ತೆಗೆದೆ. ಸೊ ಅವಳಿಗೆ ಎಲ್ಲ ಏನು ದೃಷ್ಟಿಯಾಗಿರುತ್ತೆ ಅದೆಲ್ಲ ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಬ್ಬ ಅಂತ ಬಂದರೆ ನನಗೆ ನೆನಪಾಗೋದು ನನ್ನ ತವ್ರ ಮನೆಯೇ. Because ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು, ತುಂಬ ಗ್ರ್ಯಾಂಡಾಗಿ ಮಾಡೋರು. ಇವಾಗೆಲ್ಲ ಯೂಟ್ಯೂಬ್ ನೋಡಿ ತುಂಬ ಜನ ಎಲ್ಲರೂ ಸಾರಿ ಉಡಿಸ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಸೊ ನಾವು ಚಿಕ್ಕವರಿದ್ದಾಗಿಂದನೂ ಸಾರಿ ಉಡಿಸ್ತಾಯಿದ್ರು ದೇವ್ರಿಗೆ. ಆಲ್ಮೋಸ್ಟ್ ನಮ್ಮ ಆಂಟಿನೇ ಎಲ್ಲನೂ ಉಡಿಸ್ತಾಯಿದ್ರು ದೇವ್ರಿಗೆ. ನಮ್ಮ ಮಮ್ಮಿ ಎಲ್ಲ ಪೂಜೆ ಮಾಡೋದು ಆ್ಯಂಡ್ ಅಡುಗೆ ಮಾಡೋದು, ಮಡಿ ಅಡುಗೆ ಇದೆಲ್ಲ ಮಾಡ್ತಾಯಿದ್ರು. ಸೊ ನಮ್ಮ ಆಂಟಿ, ನಮ್ಮ ಕಾಕು ಅದೆಲ್ಲ ಡೆಕೋರೇಟ್ ಎಲ್ಲ ಅವ್ರು ಮಾಡೋದು. ಸೊ ಅವ್ರು ನೋಡಿನೇ ನಾವು ಸ್ಯಾರಿ ಹೇಗೆ ಉಡಿಸ್ಬೇಕು ಅಂತ ನೋಡಿ ಕಲ್ತಿದ್ವಿ. ಯೂಟ್ಯೂಬ್ ಅಂತೂ ನೋಡಿ ಏನೂ ಕಲ್ತಿಲ್ಲ, ಎಲ್ಲ ನಮ್ಮ ಮನೆಯದೇ. ಸೊ ಎಲ್ಲನೂ ನಮ್ಮ ಮನೆ ಏನು ಮಾಡ್ತಾಯಿದ್ರಲ್ವ, ಸೊ ಅವ್ರು ನೋಡಿನೇ ಕಲ್ತಿದ್ದು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಂಗಾಗಿನೇ ಎಲ್ಲನೂ ಕಲ್ತ್ಕೊಂಡಿವಿ ಅಂತಲೇ ಹೇಳ್ಬೋದು. ಸೊ ವಿಶ್ ಮಾಡಿದ್ಲು ಅವರಪ್ಪನಿಗೆ. ಸೊ ನನಗೆ ಹೇಳಿದ್ಲು, ನೀನು ಹೋಗು, ನೀನು ನಮಸ್ಕಾರ ಮಾಡು, ನಾನು ಶೂಟ್ ಮಾಡ್ತೀನಿ ಅಂತ ಹೇಳಿ. ಸೊ ಇದು ಅವಳೇ ಶೂಟ್ ಮಾಡಿದ್ದು. ಸೊ 1 ಇಯರ್ ಇದ್ದಂಗಿದ್ದು ಈ ರೀತಿ ಶೂಟ್ ಮಾಡ್ತಾಳೆ, ಮತ್ತು ಹಾಯ್ ಹಲೋ ಗೈಸ್ ಅಂತೆಲ್ಲ ಹೇಳ್ತಾಳೆ. ಸೊ ನಾನು ಏನು ಮಾಡ್ತೀನಿ ಅದನ್ನೆಲ್ಲ ನೋಡಿ ಮಾಡ್ತಾಳೆ. ಮತ್ತು ಸೊ ಅಮ್ಮ ನಾನು ನೀನು ಮಾಡೋಣ, ಅಪ್ಪ ಶೂಟ್ ಮಾಡ್ತಾರೆ ಬಾ ಈ ಕಡೆ ಅಂತ ಹೇಳಿದ್ಲು. ಸೊ ನಮ್ಮೂರಲ್ಲಂತೂ ಫುಲ್ ಕಲರ್ ಕಲರ್ ಡ್ರೆಸ್ ಹಾಕ್ಕೊಂಡು ನಮ್ಮ ಏರಿಯಾ ಎಲ್ಲ ಸುತ್ತಾಡ್ತಾ ಇದ್ವಿ ಈ ರೀತಿ ಎಳ್ಳು ಬೆಲ್ಲ ಕೊಡೋದಕ್ಕಂತೇಳಿ. ಸೊ ಇಲ್ಲೇನಿಲ್ಲ, ನಾನು ಮತ್ತು ನನ್ನ ಹಸ್ಬೆಂಡು ಮತ್ತು ಇವಳು ಮತ್ತು ಅಷ್ಟೇ, ಅಷ್ಟಕ್ಕೆ ಕೊಟ್ಟು ಬರೋದು ಸಾಕು.
ಹ್ಯಾಪಿ ಸಂಕ್ರಾಂತಿ.
ಫಸ್ಟು ಕಾಳಮ್ಮನ ಟೆಂಪಲ್ಗೆ ಹೋಗೋದು, ಅಲ್ಲಿ ಕೊಟ್ಟು ಬರೋದು. ಸೊ ಅಲ್ಲಿಂದ ಬಂದ ತಕ್ಷಣ ನಮ್ಮ ಮನೆ ದೇವ್ರೇನಿರುತ್ತೆ ನಮ್ಮ ಮನೆ ದೇವ್ರಿಗೆ ಕೊಡೋದು. ಸೊ ಅದಾದಮೇಲೆ ಮನೆ ಜನಕ್ಕೆಲ್ಲ ಕೊಟ್ಟು, ಅದಾದಮೇಲೆ ಮನೆಗಂತೂ ಇಷ್ಟು ಸಿಕ್ಕಾಪಟ್ಟೆ ಜನ ಬಂದೇ ಬರ್ತಾರೆ ಎಳ್ಳು ಬೆಲ್ಲ ಕೊಡೋದಕ್ಕೆ ಅಂತೇಳಿ. ಸೊ ನಾವು ಅವ್ರ ಮನೆಗೆ ಹೋಗ್ತಾಯಿದ್ವಿ, ಅವರು ನಮ್ಮ ಮನೆಗೆ ಬರ್ತಾಯಿದ್ರು. ತುಂಬ ಇವತ್ತಿನ ಅಂದರೆ ಸಂಕ್ರಮಣದ ದಿನ, ಸಂಕ್ರಾಂತಿ ದಿನ ಅಂತೂ ಎಳ್ಳು ಬೆಲ್ಲ ಕೊಡೋದಕ್ಕೆ ಅಂತ ತುಂಬ ಜನ ಬರ್ತಾಯಿದ್ರು. ಹಾಗೆ ಚಿಕ್ಕ ಚಿಕ್ಕ ಮಕ್ಕಳಂತೂ ಫಸ್ಟ್ ಅವರೇ ಬರೋದು, ಒಂದು 5 ಗಂಟೆ ಸ್ಟಾರ್ಟ್ ಆದಮೇಲೆ. ಸೊ ಎಳ್ಳು ಬೆಲ್ಲ ಎಲ್ಲ ಹಿಡ್ಕೊಂಡು ಬರೋರು. ಸೊ ನನಗೆ ತುಂಬ ಸ್ಪೆಷಲ್ ಅಂದರೆ ನಮ್ಮ ಊರೇ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇಲ್ಲಿ ಏನಿಲ್ಲ, ಸೊ ಎಳ್ಳು ಸಂಕ್ರಾಂತಿ ಹಬ್ಬ ಅಂದರೆ ಮನೇಲಿ ಮಾಡ್ತಾರೋ ಅಲ್ಲ ಅದು ಗೊತ್ತಿಲ್ಲ, ಸುಮ್ಮನೆ ಹಾಗೆ. ಸೊ ನಾನು ಮಾತ್ರ ಎಲ್ಲ ಹಬ್ಬಗಳನ್ನು ಚೆನ್ನಾಗಿ ಮಾಡಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿ, ಸೊ ನಾವು ಯಾರು ಬಂದರೂ ಅಷ್ಟೇ ಬರದೇ ಇದ್ದರೂ ಅಷ್ಟೇ, ಹೆಂಗೆ ಗ್ರ್ಯಾಂಡಾಗಿ ಮಾಡಬೇಕು ಅದೇ ರೀತಿ ಗ್ರ್ಯಾಂಡಾಗಿ ಮಾಡ್ತೀನಿ. ಆ್ಯಂಡ್ ಇದು ಇವಳು ಮಗು ಅಂತೆ. ಸೊ ಇವಳಿಗೆ ದೃಷ್ಟಿ ತೆಗಿತಾ ಇದ್ದಾಳೆ ಅಂತ ಹೇಳಿ ಆಟ ಆಡ್ತಾ ಇದ್ಲು. ಅದಾದಮೇಲೆ
ಅವರಪ್ಪ ಎಲ್ಲದಾರ? ಅವ್ರ ಪಪ್ಪ ಅವ್ರ ನನ್ ಗಂಡ ಅವರು.
ಅದೇ ನನ್ನ ಗಂಡ.
ನಿನ್ ಪಪ್ಪ ಅದು?
ನನ್ನ ಪಪ್ಪನೇ.
ಏ ಅದು ನಿನ್ ಪಪ್ಪ, ಅಕ್ಕಿ ಪಪ್ಪ ಇಲ್ಲ, ಅಕ್ಕಿ ಪಪ್ಪ. ನಿನ್ ಯಾವ್ದಿದ?
ಅಕ್ಕಿ ಪಪ್ಪ ಅಲ್ಲಿ ಕುಂತಿರಲ್ಲ.
ಯಾವ್ದು ಎಲ್ಲೈತಿ?
ಅದೇ ತರ ಕುಂತೈತಿ.
ಆ ಗಿಡನಾ?
ಅಲ್ಲ, ಗಿಡ ನೀರ್ ಹಾಕತ್ತೈತಲ್ಲ.
ಓಹೋ,
ಗಿಡಕ್ಕೆ ನೀರ್ ಹಾಕತ್ತೈತೆ ಅದಕ್ಕೆ.
ಓಹೋ.
ಅರೆ ಬೈ ಗೊತ್ತಾದ್ರೆ ನೀವು ದಡ ಬೇಡ.
ಎಲ್ರಿಗೂ ಈ ಬ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.